ಕೈ ಹಿಡ್ಕೊಂಡ್ರೆ ಕುಂತಗ.
ಇಲ್ಲೇ ಕುಂದ್ರು. ಎತ್ತಿರಿ ಹಾರುತಿಯ ಸದ್ಗುರವಿಗೆ ಬೆಳಗಿರಿ ಹಾರುತಿಯ, ಎತ್ತಿರಿ ಹಾರತಿ ನಿತ್ಯ ಮುತ್ತೈದೆಯರು ನಿರ್ಮಲ ನಿರ್ಗುಣ ನಿರಕಾರ ನಿಗಮನಿಗೆ ಬೆಳಗಿರಿ ಹಾರುತಿಯ ಸದ್ಗುರವಿಗೆ ಬೆಳಗಿರಿ ಹಾರುತಿಯ. ಭಾವುಕ ಜನರನ್ನು ಭವಸಾಗರವೆತ್ತಿ, ಭಾವುಕ ಜನರನ್ನು ಭವಸಾಗರವೆತ್ತಿ ಭವಬಂಧನವ ಪರಿಹರಿಸಿದ ಪರಮನಿಗೆ, ಭವಬಂಧನವ ಪರಿಹರಿಸಿದ ಪರಮನಿಗೆ ಬೆಳಗಿರಿ ಹಾರುತಿಯ ಸದ್ಗುರವಿಗೆ ಬೆಳಗಿರಿ ಹಾರುತಿಯ. ಇಡ ಪಿಂಗಳ ಕಟ್ಟಿ ಸುಸುಮ್ನಗಳ ಮೆಟ್ಟಿ, ಇಡ ಪಿಂಗಳ ಕಟ್ಟಿ ಸುಸುಮ್ನಗಳ ಮೆಟ್ಟಿ ನಿಟಿಲ ಭೂಮಧ್ಯಾದಿ ಬ್ರಹ್ಮಾಂಡ ತೋರಿದ, ನಿಟಿಲ ಭೂಮಧ್ಯಾದಿ ಬ್ರಹ್ಮಾಂಡ ತೋರಿದ ಬೆಳಗಿರಿ ಹಾರುತಿಯ ಸದ್ಗುರವಿಗೆ ಬೆಳಗಿರಿ ಹಾರುತಿಯ. ದರೆಯುಳು ಗೋನ್ವಾರ ಪುರದೊಳು ನೆಲಸಿರ್ಪ, ದರೆಯುಳು ಗೋನ್ವಾರ ಪುರದೊಳು ನೆಲಸಿರ್ಪ ಸದ್ಗುರು ಹಬ್ಬಸಲೆಯ ಶರಣರ ಪಾದಕ್ಕೆ, ಸದ್ಗುರು ಹಬ್ಬಸಲೆಯ ಶರಣರ ಪಾದಕ್ಕೆ ಬೆಳಗಿರಿ ಹಾರುತಿಯ ಸದ್ಗುರವಿಗೆ ಬೆಳಗಿರಿ ಹಾರುತಿಯ ಸದ್ಗುರವಿಗೆ ಬೆಳಗಿರಿ ಹಾರುತಿಯ. ಓಂ ಜಯ ಬಸವೇಶ ಭಕ್ತಜನ ಭಾಗ್ಯ ಶುಭೋದಯ ವೀರಶೈವ ನಿರ್ಣಯ ಪರಮಾವತಾರ ಶರಣಾಗತ ರಕ್ಷಕ ಸಿದ್ಧನ ಪರಮಾಯ ಜಯ ಸೋಮನಾಥ ಜಯ ವಿರುತ್ತಂ ಶಿವಾದವ ವಾಗರ್ಧೋ ಶಿವಾದೋ ವಾಗರ್ಧೋ ಜಗತ್ಪುತ್ರಂದಿ ಪಾರ್ವತಿ ಪರಮೇಶ್ವರ ಜಯ ಮಂಗಲಂ ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.
ಪಾರ್ವತಿ ಶಿವರ ಮಹಾದೇವ್ ಕು ಜೈ, ರಾಜ್ ಕು ಜೈ,
ಸದ್ಗುರು ಮಹಾರಾಜ್ ಕೋ ಸದ್ಗುರು Abbasali Thatha Maharaj ಕೋ ಜಗದ್ಗುರು ಡಾಕ್ಟರ್ ಕಪೂರ್ ತಾತ್ ಮಹಾರಾಜ್ ಕೋ ಮಾರಿಕಾಂಬ ಮಾತಾ ಕೋ ಶಾಂಭವಿ ಮಾತಾ ಕೋ ಅನ್ನಪೂರ್ಣೇಶ್ವರಿ ಮಾತಾ ಕೋ ಜಯ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ ಮಹಾರಾಜ್ ಕೋ ಜೈ.
ರಾಜ್ ಕು ಜೈ, ಕು ಜೈ, ತಾಕು ಜೈ, ಕು ಜೈ. ಪಾರ್ವತಿ ಶಿವರ ಮಹಾದೇವ್. ಸಾಧು ಸಂತರ ಮಹಾರಾಜ್ ಕು ಜೈ.
ಜಯ ಮಂಗಲಂ ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.
ಪಾರ್ವತಿ ಶಿವರ ಮಹಾದೇವ್.
ಕುಂದ್ರಪ್ಪ.
ಜಯ ಮಂಗಲಂ ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್.
ಪಾರ್ವತಿ ಶಿವರ ಮಹಾದೇವ್ ಕು ಜೈ.
ಸದ್ಗುರು ಮಹಾರಾಜ್ ಕೋ ಸದ್ಗುರು Abbasali Thatha Maharaj ಕೋ.
ಕುಂದ್ರ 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 ಕುಂದ್ರ.
ಕುಂದ್ರಮ್ಮ.
ಹ್ಞೂ, ಅಕ್ಕಿ ಕಾಳು ಹಾಕ್ತಾನೆ, ಕುಂದ್ರಬೇಕಲ್ಲ. ಈ ಕಡೆ ನೋಡಿ, ಈ ಕಡೆ.
ಕೈ ಮುಖ ಅಲ್ಲೇ ಮುಖ.
ಸ್ವಲ್ಪ
ಬರ್ರಿ ಮನೇಶ್.